ಹಾಯ್, ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಸಿಲ್ವರ್ ನಲ್ಲಿ small size stud earrings design. ಇದರಲ್ಲಿ ಮೂರ್ ಕಲರ್ ಅವೈಲಬಲ್ ಇದೆ, ವೈಟ್, ಪಿಂಕ್ ಮತ್ತು ಗ್ರೀನು. ತುಂಬಾನೇ ರೀಸನಬಲ್ ಪ್ರೈಸ್ ನಲ್ಲಿ ಸಿಗುತ್ತೆ. ಪರ್ ಪೇರ್ಗೆ ಜಸ್ಟ್ ₹1100 ಆಗತ್ತೆ. ಇದರಲ್ಲೇ ಇನ್ನೊಂದು ಪ್ಯಾಟರ್ನ್ ಇದೆ ನೋಡಿ, ಫ್ಲವರ್ ಡಿಸೈನ್ ಅಲ್ಲಿ. ಇದು ಕೂಡ ನಿಮ್ಗೆ ಸೇಮ್ ಪ್ರೈಸ್ ಆಗತ್ತೆ. ಮತ್ತೊಂದು ಫ್ಲೋರಲ್ ಡಿಸೈನ್ ಅಲ್ಲಿ ಬಿಗ್ ಸೈಜ್ ಸ್ಟಡ್ ಇಯರಿಂಗ್ಸ್, ಕಿವಿ ತುಂಬಾ ಕಾಣುತ್ತೆ ಇದು. ಹಾಗೇನೆ ಇದರಲ್ಲಿ ಯಾವುದೇ ರೀತಿ ಸ್ಟೋನ್ಸ್ ಅನ್ನ ಬಳಸಿಲ್ಲ. ಇದರ ಪ್ರೈಸ್ ಬಂದು ₹2250 ಆಗತ್ತೆ. ಸಿಲ್ವರ್ ನಲ್ಲಿ ತುಂಬಾನೇ ಟ್ರೆಂಡಿಂಗ್ ನಲ್ಲಿರುವಂತಹ ಪಿಕಾಕ್ ಡಿಸೈನ್ ಇಯರಿಂಗ್ಸ್. ಕೆಳಗಡೆ ಇರುವಂತಹ ಬೀಡ್ಸ್ ನಿಮ್ಗೆ ತುಂಬಾನೇ ವೆರೈಟಿ ಕಲರ್ ಕಾಂಬಿನೇಷನ್ಸ್ ನಲ್ಲಿ ಸಿಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರಬಹುದು. ಇದರ ಪ್ರೈಸ್ ಬಂದು ಒಂದು ಜೊತೆಗೆ ₹2100 ಆಗತ್ತೆ. ಲೈಟ್ ವೇಟ್ ನಲ್ಲಿ ಡಿಸೈನ್ ಮಾಡಿರುವಂತಹ ಒಂದು ಬ್ಯೂಟಿಫುಲ್ ಸ್ಮಾಲ್ ಜುಮ್ಕಾ ಡಿಸೈನು. ಓಲೆ ಫಿನಿಶಿಂಗ್ ನೋಡಿ, ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ಕಡಿಮೆ ಗ್ರಾಮ್ ಅಲ್ಲಿ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ಒಂದು ಡಿಸೈನ್ 5 ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೋಬಹುದು. ನೆಕ್ಸ್ಟ್ ಬಂದು ಗ್ರೀನ್ ಬೀಡ್ಸ್ ಹಾಗೇನೆ ಪರ್ಲ್ ಕಾಂಬಿನೇಷನ್ ಇರುವಂತಹ ಬೀಡ್ಸ್ ಲಾಂಗ್ ಹಾರ ಡಿಸೈನು. ಇದರಲ್ಲಿ ಪೀಕಾಕ್ ಡಿಸೈನ್ ಪೆಂಡೆಂಟ್ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಫಂಕ್ಷನ್ ವೇರ್ಗೆಲ್ಲ ಈ ತರ ಹಾರಗಳು ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಇದರ ಪ್ರೈಸ್ ₹6100. ನೋಡಿ, ಸೇಮ್ ಪ್ಯಾಟರ್ನ್ ಅಲ್ಲೇ ಪಿಂಕ್ ಕಲರ್ ಬೀಡ್ಸ್ ಅಲ್ಲಿ ಮಾಡಿರೋ ಡಿಸೈನ್ ಕೂಡ ಅವೈಲಬಲ್ ಇದೆ. ಇದರಲ್ಲಿ ಲಕ್ಷ್ಮಿ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ಗ್ರೀನ್ ಬೀಡ್ಸ್ ಹಾರಗಿಂತ ಇದು ನಿಮಗೆ ₹650 ಜಾಸ್ತಿ ಆಗತ್ತೆ ಪ್ರೈಸು. ಪ್ಯೂರ್ 92.5 ಸಿಲ್ವರ್ ನಲ್ಲಿ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ಬ್ರೈಡಲ್ ಜ್ಯುವೆಲ್ರಿ ಸೆಟ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಸ್ಯಾರಿ ಮೇಲೆ ವೇರ್ ಮಾಡಿದಾಗ ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಅಂತ. ತುಂಬಾನೇ ರಿಚ್ ಲುಕ್ ಅನ್ನ ಕೊಡುತ್ತೆ. ಇದರಲ್ಲಿ ನೆಕ್ಲೆಸ್ ಮತ್ತು ಲಾಂಗ್ ಹಾರ ಎರಡೂ ಕೂಡ ಸೇಮ್ ಡಿಸೈನ್ ಅಲ್ಲಿ ಬರುತ್ತೆ. ಇದು ಸಿಲ್ವರ್ ಜ್ಯುವೆಲ್ರಿ ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಗೋಲ್ಡ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಸಿಂಗಲ್ ಕಡ ಟೈಪ್ ಬ್ಯಾಂಗಲ್ ಡಿಸೈನು. ಕಡ ಮಧ್ಯ ನಿಮ್ಗೆ ಸಿಂಪಲ್ ಫ್ಲವರ್ ಡಿಸೈನ್ ಬರುತ್ತೆ. ಇದು 24 ಹಾಗೇನೆ 26 ಇವೆರಡು ಸೈಜ್ ಅಲ್ಲಿ ಮಾತ್ರ ಅವೈಲಬಲ್ ಇರುವಂತದ್ದು. ನೀವು ಯಾವುದೇ ತಗೊಂಡ್ರು ಕೂಡ ₹4400 ಆಗತ್ತೆ. Next collection silver jhumka with ಮಾಟಿ ಡಿಸೈನು. ಈ ಒಂದು ಸೆಟ್ ನಲ್ಲಿ ಕಂಪ್ಲೀಟ್ ಆಗಿ ಪರ್ಲ್ ಜೊತೆಗೆ ಗ್ರೀನ್ ಸ್ಟೋನ್ ಅನ್ನ ಬಳಸಿದ್ದಾರೆ. ಇದರ ಪ್ರೈಸ್ ನಿಮ್ಗೆ ₹7500 ಆಗತ್ತೆ. ಮತ್ತೊಂದು ನೆಕ್ಲೆಸ್ ಸೆಟ್ ಡಿಸೈನ್ ನೋಡ್ತಾ ಇದ್ದೀರಾ, ಲಕ್ಷ್ಮಿ ವಿತ್ ಪೀಕಾಕ್ ಡಿಸೈನ್ ಕಾಂಬಿನೇಷನ್ ಅಲ್ಲಿ ಮಾಡಿರುವಂತದ್ದು. Total set necklace with matching jhumka price ಬಂದು ₹13,400 ಆಗತ್ತೆ. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಜ್ಯುವೆಲ್ರಿ ಕಲೆಕ್ಷನ್ ಎಲ್ಲವೂ ಕೂಡ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪ್ ಅಲ್ಲಿ ಅವೈಲಬಲ್ ಇದೆ. ಈ ಒಂದು ಕಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಮುಖಾಂತರ ಕೂಡ ಬುಕ್ ಮಾಡ್ಕೋಬಹುದು. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ.
ಮತ್ತಷ್ಟು ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.